ವರ್ಷ ಕಳೆದರೂ ಕಟ್ಟಡ ಮಂಜೂರಿಯಾಗದೆ, ಬಾಡಿಗೆಗೂ ಕಟ್ಟಡ ಸಿಗದೆ ಗ್ರಾಮಸ್ಥರೇ ಅಂಗನವಾಡಿ ನಿರ್ಮಿಸಿಕೊಂಡ ಘಟನೆ ಸಿದ್ದಾಪುರದಲ್ಲಿ ನಡೆದಿದೆ.
ಕಳೆದ ನಾಲ್ಕೈದು ವರ್ಷಗಳಿಂದ ಬೀಳೇಗೌಡ ಗ್ರಾಮದಲ್ಲಿರುವ ಈ ಅಂಗನವಾಡಿ ಕಟ್ಟಡ ದುರಸ್ತಿಗೆ ತಲುಪಿತ್ತು. ಕಳೆದ ವರ್ಷ ಅಂಗನವಾಡಿಯಲ್ಲಿ ಮಕ್ಕಳನ್ನ ಕೂರಿಸುವುದು ಅಪಾಯಕಾರಿಯಾಗಿರುವುದರಿಂದ ಅಧಿಕಾರಿಗಳು ಬಾಡಿಗೆ ಕಟ್ಟಡ ನೋಡಲು ಸೂಚಿಸಿದರು. ಆದರೆ ಗ್ರಾಮದಲ್ಲಿ ಬಾಡಿಗೆ ಕಟ್ಟಡ ಸಿಗದ ಕಾರಣ ಗ್ರಾಮದಲ್ಲಿಯೇ ಓರ್ವರು ತಮ್ಮ ಮನೆಯ ಒಂದು ಕೋಣೆಯನ್ನೇ ಮೂರು ತಿಂಗಳ ಅವಧಿಗೆ ಮಕ್ಕಳ ವಿದ್ಯಾರ್ಜನೆಗೆ ನೀಡಿದ್ರು. ಇತ್ತ ಕಟ್ಟಡ ಮಂಜೂರಿಗಾಗಿ ಕಾದು ಕುಳಿತಿದ್ದ ಊರವರು ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಅದೆಷ್ಟೇ ಮನವಿ ಮಾಡಿದರೂ ಈವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಇತ್ತ ಮನೆಯವರು ಕೊಟ್ಟ ಅವಧಿ ಕೂಡ ಮುಕ್ತಾಯಗೊಂಡ ಕಾರಣ ಇದೀಗ ಉಡಳ್ಳಿ ಬಿಳೇಗೋಡ ಗ್ರಾಮಸ್ಥರು ಸೇರಿ ಹಳೆ ಅಂಗನವಾಡಿ ಕಟ್ಟಡದ ಬಳಿಯೇ ತಾತ್ಕಾಲಿಕ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇದೀಗ ಅಂಗನವಾಡಿ ಸಿದ್ಧಗೊಂಡಿದ್ದು, ಇಂದು ಮಕ್ಕಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಪೂಜೆಯನ್ನು ಸಲ್ಲಿಸಿ ಅಂಗನವಾಡಿಯಲ್ಲಿ ವಿದ್ಯಾಭ್ಯಾಸ ಆರಂಭ ಮಾಡಿದ್ದಾರೆ. ಗ್ರಾಮದಲ್ಲಿರುವ ಅಂಗನವಾಡಿ ದುರಸ್ತಿಗೊಂಡು ಹಲವು ವರ್ಷ ಕಳೆದಿದ್ದು ಈವರೆಗೂ ಕಟ್ಟಡ ಮಂಜೂರಿಯಾಗಿಲ್ಲ. ಅಂಗನವಾಡಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಈ ಅಂಗನವಾಡಿ ಬಿಟ್ಟರೆ ನಾಲ್ಕೈದು ಕಿಲೋಮೀಟರ್ ದೂರ ಹೋಗಬೇಕಿದೆ. ಆದ್ದರಿಂದ ಕೂಡಲೇ ಸರ್ಕಾರ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಮಂಜೂರಿಸಬೇಕು, ತುರ್ತಾಗಿ ನಿರ್ಮಾಣ ಮಾಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಮ್ಮ ಊರಲ್ಲಿ ಅಂಗನವಾಡಿ ಕಟ್ಟಡ ಈಗ ಐದು ವರ್ಷ ಆಗಿ ಅಂಗನವಾಡಿ ಶಾಲೆ ಹಾಳಾಗಿದೆ, ಹೌದಾ? ಆದ್ದರಿಂದವ ಇಲ್ಲಿ ಅಂಗನವಾಡಿ ಗೋಡೆ ಗೋಡೆ ಅಂತೂ ಪೂರ್ತಿ ಎಂಥದೂ ಇಲ್ಲ. ಅಂಗನವಾಡಿಯಲ್ಲಿ ಪೂರ್ತಿ ಬೀಳಕ್ಕಾಗೈತೆ, ಬೀಳ ಸ್ಥಿತಿಯಲ್ಲಿ ಐತೆ. ಮಕ್ಕಳಿಗೆ ಕ ಕಲಿಸೋಣ ಅಂದರೆ ನಮಗೆ ಜಾಗನೇ ಇಲ್ಲ. ಇಲ್ಲಿ ಬೇರೆ ಏನೋ ಜಾಗ ಕೊಡ್ತೇನೆ ಅಂದರೂ ಒಬ್ಬರು ಈಗ ಸ್ಪಂದಿಸೋದು ಇಲ್ಲ ಊರಲ್ಲಿ. ಆದರೆ ನಾವು ಒಂದು ಜಾಗ ಇದು ಅಂಗನವಾಡಿಯಲ್ಲಿ ಮನೆಯಲ್ಲೇ ಮಾಡಿದ್ದೆವು. ಈಗ ತಾತ್ಕಾಲಿಕ ಅದು ಹಾಗೆ ಒಂದು ವರ್ಷ ನಮಗೆ ಪೂರೈಸ್ತೇವೆ. ಆ ನಂತರ ಬೇರೆ ಕಡೆಗೆ ಈಗ ಜಾಗ ಇಲ್ಲ ಹೇಳಿ ಅಂಗನವಾಡಿಯಲ್ಲೇ ಒಂದು ತಾತ್ಕಾಲಿಕವಾಗಿ ಚ ಚಪ್ಪರವನ್ನು ಮಾಡಿ ನಾವು ಅಂಗನವಾಡಿಯನ್ನು ಕಟ್ತಾ ಇದ್ದೇವೆ. ಈಗ ಹುಡುಗರಿಗೆ ನಮಗೆ ಕಲಿಸಬೇಕು ಬಿಡಬೇಕು, ನಮಗೆ ಭಾಳ ಭಾಳ ನಮಗೆ ತೊಂದರೆ ಆಗ್ತಾ ಐತೆ.
ಬೇರೆ
ಕಡಿಮೆ ಅಂದರೂ ಒಂದು ಇಪ್ಪತ್ತೈದು ಜನ ಮಕ್ಕಳಿದ್ದಾರೆ.
ಹಾಂ,
ಇಲ್ಲಿಂದ ಸಾಮಾನ್ಯ ಬೇಡ ಅಂದರೂ ಒಂದು ಮೂರು ಕಿಲೋಮೀಟರ್ ಆಗ್ತೈತೆ, ಐದು ಕಿಲೋಮೀಟರ್ ಆಗ್ತೈತೆ.
ಮೂರರಿಂದ
ಬೇರೆ ಅಂಗನವಾಡಿಗೆ.
ಹೌದು,
ಹಾಂ
ಹಾಗಾಗಿ
ನಮಗೆ ಭಾಳ ತೊಂದರೆ ಆಗ್ತೈತೆ.
ಹಾಂ, ಈಗೇನು ನಿಮ್ಮ ಆಗ್ರಹ ಏನು?
ಈಗ ನಮಗೆ ಬೇಗ ಅಂದರೆ ಸರ್ಕಾರದಿಂದ ಆದಷ್ಟು ಬೇಗ ನಮಗೆ ಮಂಜೂರಿ ಆತ ಅರ್ಹತೆ ಆಗಬೇಕಾಗೈತೆ.
ಆದಷ್ಟು ಬೇಗ.
ಹಾಂ
ಕಟ್ಟಡ ನಿರ್ಮಾಣ ಆಗಲೇಬೇಕು, ಪ್ರಯತ್ನ ಮಾಡ್ತಾ ಇದ್ದೇವೆ.
ಹಾಂ ಹ್ಞೂ
ಇದು ಬಿಳೆಗೋಡ್ ಗ್ರಾಮದ ಉಡಳ್ಳಿ ಒಂದು ಅಂಗನವಾಡಿ. ನಮ್ಮ ಅಂಗನವಾಡಿ ಒಂದು ಐದು ಐದು ವರ್ಷದಿಂದ ಒಂದು ಬೀಳುವಂಥ ಸ್ಥಿತಿಯಲ್ಲಿತ್ತು.
ಇಲ್ಲಿ ನೋಡು, ಇಲ್ಲಿ ನೋಡು.
ಆ ಸ್ಥಿತಿಯಲ್ಲಿದ್ರೂ ನಾವು ಒಂದು ರಿಪೇರಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲೇ ಇದು ಮಾಡ್ತಿದ್ವಿ. ಅಂದರೆ ಮಕ್ಕಳಿಗೆ ಪಾಠ ಕಲಿಸ್ತಾ ಇದ್ರು ಅಕ್ಕೋರು. ಇವಾಗ ಏನಾಗಿದೆ ಕೇಳಿದ್ರೆ, ಒಂದು ವರ್ಷದಿಂದ ಪೂರ್ತಿ ಹಾಳಾಗೋಗಿದೆ. ಅಲ್ಲಿ ಕುತ್ಕೊಳ್ಳೋಂಥ ಸ್ಥಿತಿನೂ ಇರಲಿಲ್ಲ. ಹಾಗಾಗಿ ನಾವು ನಮ್ಮೂರಲ್ಲೇ ಒಬ್ಬರ ಮನೆಗೆ ಶಿಫ್ಟ್ ಮಾಡಿದ್ವಿ. ಶಿಫ್ಟ್ ಮಾಡಿ ಅಲ್ಲಿ ಒಂದು ಬಾಡಿಗೆ ವ್ಯವಸ್ಥೆಯಲ್ಲಿ ಮಾಡ್ಕೊಂಡಾಗಿತ್ತು. ಆದ್ರೆ ಅದು ಅಚ ದೀಪಾವಳಿ ತನಕ ಅನ್ನೋ ಒಂದೇ ಇದಿತ್ತು ಅವ್ರದ್ದು ಕಂಡೀಷನ್ನು. ದೀಪಾವಳಿ ನಂತರ ನಾವು ಅನಿವಾರ್ಯವಾಗಿ ಈಗ ಬೇರೆ ಕಡೆ ಶಿಫ್ಟ್ ಮಾಡಬೇಕಾಯ್ತು. ಈಗ ಅಂಗನವಾಡಿ ಗ್ರೌಂಡಲ್ಲಿ ನಾವು ಈಗ ಒಂದು ಚಪ್ರ ಹಾಕಿ ಒಂದು ಸೆಡ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ ಚಪ್ರ ರೂಪದಲ್ಲಿ. ಅದು ತಾತ್ಕಾಲಿಕ, ಯಾಕೆಂದರೆ ಈಗ ಮಳೆಗಾಲ ಬಂತು ಅಂದರೆ ಮಳೆಗಾಲದಲ್ಲಿ ಅದು ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮಗೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಆಗದೇ ಇದು ಒಂದು ಸೆಡ್ ಮಾಡ್ಕೊಂಡಿದ್ದೀವಿ. ಈ ಸೆಡ್ಡು ಈಗ ಮಳೆಗಾಲ ತನಕ ಬರೋದಿಲ್ಲ. ಮಳೆಗಾಲದ ನಂತರ ನಮಗೆ ಒಂದು ಹೊಸ ಕಟ್ಟಡ ಮಂಜೂರಿ ಕೊಡಬೇಕು ಅನ್ನೋದು ನಮ್ಮದೊಂದು ಊರ ಊರವರ ಎಲ್ಲ ಒಂದು ಬೇಡಿಕೆ. ಇದನ್ನು ಗೌರ್ಮೆಂಟು ನಮಗೆ ನೆಡವ ನೆರವೇರಿಸ್ಕೊಡ್ಬೇಕು, ಈ ಈ ನಮ್ಮದೊಂದು ಕೋರಿಕೆನ ಈಡೇರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಇನ್ನು ಜಿಲ್ಲೆಯಲ್ಲಿ ಎರಡು ಸಾವಿರದ ಏಳ್ನೂರ ಎಂಬತ್ತೆರಡು ಅಂಗನವಾಡಿ ಕೇಂದ್ರಗಳಿದ್ದು, ಈ ಪೈಕಿ ಮುನ್ನೂರ ಇಪ್ಪತ್ತೆರಡು ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿವೆ. ಅಂಗನವಾಡಿಗಳಿಗೆ ಕಳೆದ ಏಪ್ರಿಲ್ ತಿಂಗಳಿನಿಂದ ಇದುವರೆಗೆ ಸುಮಾರು ಎಂಟು ತಿಂಗಳ ಬಾಡಿಗೆ ಹಣ ಸರ್ಕಾರದಿಂದ ಪಾವತಿಯಾಗಿಲ್ಲ. ಹೀಗಾಗಿ ಅಂಗನವಾಡಿ ಸಿಬ್ಬಂದಿಯೇ ತಮ್ಮ ವೇತನದಲ್ಲಿಯೇ ಪ್ರತಿ ತಿಂಗಳ ಬಾಡಿಗೆಯನ್ನ ಪಾವತಿಸಬೇಕಾಗಿದೆ. ಇನ್ನು ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ, ಅಂಗನವಾಡಿಗಳ ಬಾಡಿಗೆ ಪಾವತಿ ವಿಳಂಬವಾಗಿರುವುದು ಗಮನಕ್ಕೆ ಬಂದಿದ್ದು, ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ಸೂಚಿಸಲಾಗಿದೆ. ಇದೀಗ ಮತ್ತೊಮ್ಮೆ ಖುದ್ದು ಸರ್ಕಾರಕ್ಕೆ ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿ ಆದಷ್ಟು ಶೀಘ್ರದಲ್ಲಿ ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದ್ದಾರೆ.
ಸೊ ನನ್ನ ಜಿಲ್ಲೆಯಲ್ಲಿ ಎರಡು ಸಾವಿರ ಎಂಟುನೂರು ಎಪ್ಪತ್ತು ಎಂಬತ್ತೆರಡು ಅಂದರೆ two thousand seven hundred eighty two anganwadi ಇದೆ. ಅದರಲ್ಲಿ ನಮ್ಮ three hundred twenty two anganwadi ಬಾಡಿಗೆ ಕಟ್ಟಡನಲ್ಲಿದೆ. ಅದಕ್ಕೆ two two thousand one hundred zero three ಕಾ ಅಂಗನವಾಡಿ ಸ್ವಂತ ಕಟ್ಟಡನಲ್ಲಿದೆ. ರಿಮೈನಿಂಗ್ ಕೆಲವು ಅಂಗನವಾಡಿ ನಿಯರೆಸ್ಟ್ ಶಾಲೆಗಳು ಅಥವಾ ಸಮುದಾಯ ಭವನ್ ಬಿಲ್ಡಿಂಗ್ನಲ್ಲಿ ಕೂಡ ನಡೀತಾ ಇದೆ. ಈಗ ತ್ರೀ ಟ್ವೆಂಟಿ ಟೂ ಅಂಗನವಾಡಿನಲ್ಲಿ ಬಾಡಿಗೆ ಕನಿಷ್ಠ ಐದು ಸಾವಿರ, ಆರು ಸಾವಿರ, depending on the local area rate ಪ್ರಕಾರ ಅವರು ಬಾಡಿಗೆ ಕೊಡ್ತಾ ಇದ್ದಾರೆ. ಈಗ ತಾವು ಕೇಳಿದಾಗ ಕೆಲವು ಕಡೆ ಒಂದು ಒಂದು ವರ್ಷ ಅಥವಾ ಎಂಟು ತಿಂಗಳಿಂದ ಬಾಡಿಗೆ ಇನ್ನೂ ಕೊಟ್ಟಿಲ್ಲ. ನಾನು D D W C D ಜೊತೆ ಅದು ಕೋಆರ್ಡಿನೇಟ್ ಮಾಡಿ ಮಾತಾಡ್ತೀನಿ. ಲಾಸ್ಟ್ ಟೈಮ್ ಅವರು ಮೀಟಿಂಗ್ನಲ್ಲಿ ಮಾಡುವಾಗ ಅವರು ಏನು ಹೇಳಿದ್ದಾರೆ, ಸ್ಟೇಟಿಂದ ಅನುದಾನ ಇನ್ನು ಮುಂದೆ ಬರ್ತಾ ಇದೆ, ಹದಿನೈದು ದಿವಸ ಒಳಗಡೆ ಬರ್ತಾ ಇದೆ, ನಾವು ಕ್ಲಿಯರ್ ಮಾಡ್ತೀನಿ ನನಗೆ ಹೇಳಿದರು. ಬಟ್ ಈವರೆಗೂ ಇನ್ನೂ ಮಾಡಲಿಲ್ಲ. ನಾವು ಡೆಫಿನೆಟ್ಲಿ ಅವ್ರ ಜೊತೆ ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀನಿ. ಕೆ ಡಿ ಪಿ ಮೀಟಿಂಗ್ ಆದ ನಾನು ಮಾತಾಡಿದೆ. ಅವರು ಆ ಒಂದು ಇಶ್ಯೂ ಕೆಲವು ಅವ್ರ ವೆಹಿಕಲ್ ಡಿ ಅಂದರೆ ಅಡ್ಮಿನ್ ಎಕ್ಸ್ಪೆಂಡಿಚರ್ ಕೂಡ ಇಶ್ಯೂಸ್ ಇದೆ. ಅದು ಇನ್ನೂ ಅನುದಾನ ನೆಕ್ಸ್ಟ್ ಹತ್ತು ಹದಿನೈದು ದಿವಸ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ನಾನೊಂದು ಕೆಲಸ ಮಾಡ್ತೀನಿ, ಕಮಿಷನರ್ ಮೇಡಮ್ಗೆ ಒಂದು ನಾನೇ ಖುದ್ದಾಗಿ ಒಂದು ಪತ್ರ ಬರಿತೀವಿ, ಈ ಥರ ಕೆಲವು ಅಂಗನವಾಡಿನಲ್ಲಿ ನಾನು ಸ್ಟೇಟ್ ವೈಸ್ ಇಶ್ಯೂದು ಡೆಫಿನೆಟ್ಲಿ ನಾನು ಕ್ಲಿಯರ್ ಮಾಡ್ತೀನಿ.
ಒಟ್ಟಿನಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳು ಕಳೆದರೂ ಸಹ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಲೆಕೆಡಿಸಿಕೊಂಡ ಸರ್ಕಾರ ಅಂಗನವಾಡಿಗಳ ಬಾಡಿಗೆ ಹಾಗೂ ಕಟ್ಟಡ ಮಂಜೂರಿಗೆ ಈವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ನಿಜಕ್ಕೂ ದುರಂತವೇ. ಇನ್ನಾದರೂ ಸರ್ಕಾರ ಈ ಬಗ್ಗೆ ಎಚ್ಚೆತ್ತು ಅಂಗನವಾಡಿಗಳ ಬಾಡಿಗೆ ಹಾಗೂ ಕಟ್ಟಡ ಸಮಸ್ಯೆ ಶಾಶ್ವತ ಪರಿಹಾರ ಒದಗಿಸುವತ್ತ ಗಮನ ಹರಿಸಬೇಕಿದೆ. Canara plus news, Karwar.